ಮಾಡ್ತಾ ಇದ್ದೀವಿ. ಇದು ಏನಾಗಿದೆ ಅಂತಂದ್ರೆ ಪ್ರತಿಯೊಂದು ಆಸ್ತಿಗಳು ನಮ್ಮಲ್ಲಿ ಏನಿದೆ, ಮೂರ್ ಸಾವಿರದ ನೂರ ಹದಿನೆಂಟು ಆಸ್ತಿಗಳು ನಮ್ಮಲ್ಲಿದೆ. ಪ್ರತಿಯೊಂದು ಆಸ್ತಿಗೂ ಸಹ ನಾವು ಇಂಡಿವಿಜುವಲ್ ಫೈಲ್ ನ ಕ್ರಿಯೇಟ್ ಮಾಡಿದೀವಿ. ಇಂಡಿವಿಜುವಲ್ ಫೈಲ್ ಅಲ್ಲಿ ಸಂಪೂರ್ಣವಾಗಿ ಆ ಫೈಲ್ ಸಂಬಂಧಪಟ್ಟಂತ, ಆ ಆಸ್ತಿಗೆ ಸಂಬಂಧಪಟ್ಟಂತ ಎಲ್ಲಾ ರೆಕಾರ್ಡ್ ಅನ್ನು ಸಹ ಫೈಲ್ ಹಾಕಿದೀವಿ. ಜೊತೆಗೆ ಆ ಫೈಲ್ ಅಲ್ಲಿ ಪ್ರತಿಯೊಂದು ಸಹ ನಾವು ಗ್ರಾಮ ಪಂಚಾಯತಿ ಪ್ರತ್ಯೇಕವಾದಂತ ಒಂದು ಆ, ನಮೂನೆಯನ್ನ ಇಟ್ಕೊಂಡಿದೀವಿ. ಆ ನಮೂನೆಯನ್ನ ಯಾರೇ ಸಾರ್ವಜನಿಕರ ಅರ್ಜಿ ಬಂದ್ರು ಫ್ರೀಯಾಗಿ ನಮೂನೆ ವಿತರಣೆ ಮಾಡ್ತೀವಿ. ನಮೂನೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಅವರು ಸಲ್ಲಿಸಿ ಅಪ್ಲಿಕೇಶನ್ ಜೊತೆ ಏನೇನ್ ರೆಕಾರ್ಡ್ ಬೇಕು ಅಂತ ಹೇಳಿದೀವಿ, ಆ ರೆಕಾರ್ಡ್ ಸಮೇತ, ಅಂದ್ರೆ ಅದು ಕ್ರಯಪತ್ರ ಇದ್ರೆ ಕ್ರಯಪತ್ರ, ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡು ಏನಿರುತ್ತೆ ಅದು ಪ್ರತಿಯೊಂದು ಅವ್ರ ಆಧಾರ್ ಕಾರ್ಡು ವಿತ್ ದೃಢೀಕರಣ. ನಮ್ಗೆ ಯಾಕೆ ಅಂತಂದ್ರೆ ಅದು ಡೂಪ್ಲಿಕೇಶನ್ ಆಗೋ ಆಗ್ಬಾರೋ ಅನ್ನೋ ಉದ್ದೇಶದಿಂದ ನಾನು ನೋಟ್ರಿ ಮಾಡಿಸ್ಕೊಂತಾ ಇದ್ದೀನಿ ಮೇಡಮ್. ನೋಟ್ರಿ ಮಾಡಿಸಿ ನಾನು ರೆಕಾರ್ಡ್ನ ಪ್ರತಿಯೊಂದು ರೆಕಾರ್ಡ್ ಬಿಲ್ಡಪ್ ಮಾಡ್ತೀವಿ. ನೆಕ್ಸ್ಟ್ ಅವ್ರು ನೆಕ್ಸ್ಟ್ ಬರಬೇಕಾದಾಗ ನಮಗೆ ಅವ್ರು ಯಾವುದೇ ರೆಕಾರ್ಡ್ ತರುವಾಗಿಲ್ಲ. ಅವ್ರು ಬಂದು ಆಸ್ತಿ ಸಂಖ್ಯೆ ಹೇಳಿದ್ರೆ ನಾವು ಫೈಲ್ನ ಎತ್ಕೊಂಡು ಕಂದಾಯ ಪೆಂಡಿಂಗ್ ಇದ್ರೆ ಕಂದಾಯ ಕಟ್ತೀವಿ, ಮತ್ತೆ ರಸೀದಿನೂ ಸಹ ಅವ್ರಿಗೊಂದು ಕೊಡ್ತೀವಿ, ನಾವೊಂದು ಇಟ್ಕೋತೀವಿ, ಮತ್ತೆ ರೆಕಾರ್ಡ್ ಒಂದು ಮೂರು ರಸೀದಿನ ಒಂದು ರೆಸಿಪ್ಟ್ಗೆ ಮೂರು ರಸೀದಿನ ಜನರೇಟ್ ಮಾಡಿ ಫೈಲ್ ನಲ್ಲಿ ನಾವು ಪ್ರತಿಯೊಂದನ್ನು ಸೆಕ್ಯೂರ್ ಮಾಡ್ತಾ ಇದ್ದೀವಿ. ಮತ್ತೆ ಯಾವುದೇ ಆಸ್ತಿಗಳಿದ್ರು ಸಹ ಸಂಪೂರ್ಣವಾದಂತಹ ಮಾಹಿತಿನೂ ಸಹ ಆನ್ಲೈನ್ ಅಲ್ಲಿ ಇರುತ್ತೆ, ಮತ್ತೆ ನಮ್ಮಲ್ಲಿ ಹಾರ್ಡ್ ಕಾಪಿನೂ ಸಹ ಇಟ್ಕೊಂಡಿದೀವಿ. ಒಟ್ಟು ಸಂಪೂರ್ಣ ನಮ್ಗೆ ಇರುವಂತಹ ಕಾಪಿಗಳು, ನಮಗೆ ಸಿಕ್ಕಿರುವಂತಹ ಎಲ್ಲಾ ರೆಕಾರ್ಡ್ಗಳು ಸಹ ಈಗ ಪ್ರೆಸೆಂಟ್ ಹಾರ್ಡ್ ಕಾಪಿನ ಸಂಪೂರ್ಣವಾಗಿ ಇಂಡಿವಿಜುವಲ್ ಫೈಲ್ ಮಾಡಿ ರೆಕಾರ್ಡ್ ಮಾಡಲಾಗಿದೆ. ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ವಿಲೇಜ್ ಆಸ್ತಿಗಳನ್ನ ಸಂಪೂರ್ಣವಾಗಿ ರಕ್ಷಣೆ ಮಾಡಿದೀವಿ. ಆಸ್ತಿಗಳ ಸಂಪೂರ್ಣವಾಗಿ ಈ ಸ್ವತ್ತು ಆಸ್ತಿಗಳ ಮಾಹಿತಿ ಸಂಪೂರ್ಣವಾಗಿ ನಮ್ಮಲ್ಲಿ ಲಭ್ಯವಾಗಿದೆ.
ಇದೇನು ಬೈಫರ್ಕೇಶನ್ ಮಾಡಿರೋದ್ರ ಬಗ್ಗೆ?
ಇದು ಅಂದ್ರೆ ಇದು ಏನಾಗಿದೆ ಅಂತಂದ್ರೆ ಇಲ್ಲಿ ವಿಲೇಜ್ ವೈಸ್ ನಾವು ಬೈಫರ್ಕೇಶನ್ ಮಾಡ್ಕೊಂಡಿದೀವಿ. ಏನ್ ನಮ್ದು ಹೌಸ್ ಲಿಸ್ಟ್ ಇದೆ, ಹೌಸ್ ಲಿಸ್ಟ್ ವೈಸ್ ಇದೆ. ಅದು ಚಿಕನ್ಗಳಿಂದ ಇದು ಇಲ್ಲಿ ಚಿಕನ್ಗಳಿ ಅಂತಿದೆ ಒಂದರಿಂದ ಅರವತ್ತು, ಅಂದ್ರೆ ಖಾತೆ ಸಂಖ್ಯೆ ಒಂದರಿಂದ ಅರವತ್ತು ನಮ್ಗೆ ಇಲ್ಲಿರುತ್ತೆ, ಮತ್ತೆ ಆರ್ಡರ್ ಆಗಿರುತ್ತೆ ಒಂದರಿಂದ ಅರವತ್ತು. ಇದು ಮೊದಲನೇ ತೆಗೆದು ಒಂದೇ ಇರುತ್ತೆ, ಕೊನೆ ತೆಗೆದ್ರೆ ಅರವತ್ತೇ ಇರುತ್ತೆ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಬಂದ್ರೆ ಅರವತ್ತೊಂದರಿಂದ ನೂರ ಎಂಬತ್ತನೇ ಆಸ್ತಿ ಇದು. ಸೊ ಇಲ್ಲಿ ಅದು ನೂರ ಎಂಬತ್ತಾಗೈತೆ. ನಾವೀಗ ಏನ್ ಫೈಲ್ ತೆಗಿತೀವಿ, ಮತ್ತೆ ರಿಟರ್ನ್ ಅದೇ ನಂಬರ್ಗೆ ಇಡ್ತೀವಿ. ಯಾಕೆಂದ್ರೆ ನಾವು ಮತ್ತೆ ತಗೊಳ್ಬೇಕಾದಾಗ ಗೊಂದಲ ಆಗಬಾರ್ದು ಅನ್ನೋದ್ರಿಂದ ನಾವು ಇಲ್ಲಿಂದ ಅರವತ್ತೊಂದರಿಂದ ಶುರು ಆದ್ರೆ ನೂರ ಎಂಬತ್ತಕ್ಕೆ ಎಂಡ್ ಆಗಿರುತ್ತೆ. ಈಗ ಒಂದು ನಾನು ತೆಗಿತಾ ಇದ್ದೀನಿ ಅಂದ್ರೆ ಮತ್ತೆ ಅದನ್ನೆಲ್ಲ ರೆಕಾರ್ಡ್ ಆದ್ಮೇಲೆ ಅದೇ ನಂಬರು ಅದೇ ಸ್ಥಳದಲ್ಲಿ ಇರುತ್ತೆ. ನಾವು ಯಾರೇ ರಿಸೀವ್ ಮಾಡ್ಕೋಬೇಕಾದ್ರೂ ಗೊಂದಲ ಆಗಲ್ಲ. ಈಗ ನಾವು ಯಾವುದೇ ಆಸ್ತಿ ಫೈಲ್ ನ ತೆಗಿಬೇಕು ಅಂದ್ರೆ ಒಂದು ನಿಮಿಷದಲ್ಲಿ ನಾವೆಲ್ಲ ಫೈಲು ತಗೋತೀವಿ. ಒಂದು ನಿಮಿಷದಲ್ಲಿ ಮೂರ್ ಸಾವಿರದ ಹದಿನೆಂಟು ಫೈಲ್ ಅಲ್ಲಿ ಯಾವ ನಂಬರ್ ಬೇಕಾದ್ರೂ ಒಂದು ನಿಮಿಷಕ್ಕೆ ನಮಗೆ ರಿಟರ್ನ್ ಬರುತ್ತೆ. ನಮ್ಮೆಲ್ಲಾ ಸ್ಟಾಫು ತೆಗಿತಾರೆ ಇದನ್ನ. ಸೊ ಎಲ್ಲರೂ ಸಹ ಕಲ್ತ್ಕೊಂಡಿದ್ದಾರೆ, ಎಲ್ಲಾ ಸ್ಟಾಫು ಸಹ ಇದರಿಂದ ರಿಸೀವ್ ಮಾಡ್ಕೋತಾರೆ. ಒಟ್ಟು ಐದು ವಿಲೇಜ್ ಬರುತ್ತೆ. ಐದು ವಿಲೇಜ್ ಸಹ ಎಲ್ಲ ಆರ್ಡರ್ ಆಗಿದೆ. ಅಪ್ ಟು ಚಿಕ್ಕನಹಳ್ಳಿ ಒಂದೇನೆ ಆರ್ನೂರು, ಐನೂರ ನಲವತ್ತೊಂದು, ಐನೂರ ನಲವತ್ತು, ಒಟ್ಟು ಆರ್ನೂರು ಆರ್ನೂರು ಏಳ್ನೂರ ಇಪ್ಪತ್ತು ಪ್ರಾಪರ್ಟಿ ವರೆಗೆ ಒಂದೇ ವಿಲೇಜ್ ಇದೆ. ಸೊ ಏಳ್ನೂರ ಇಪ್ಪತ್ತು ಪ್ರಾಪರ್ಟಿನೂ ಸಹ ನಾವು ನೇರವಾಗಿ ಒಂದು ನಿಮಿಷದಲ್ಲಿ ನಾವು ಫೈಲ್ ಎತ್ಕೋತೀವಿ. ಬಂದ್ರೆ ಯಾರು ಫೈಲ್ ಹುಡ್ಕೊಂಡ್
ಎಷ್ಟು ಸಮಯ ಬೇಕಾಯ್ತು ನಿಮ್ಗೆ? ಎಷ್ಟು ಟೈಮ್
ಎರಡು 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 ತಿಂಗಳಲ್ಲಿ ಮುಗಿಸ್ ಮುಗಿಸಿದೀವಿ ಮೇಡಮ್ ನಾವು ಎಲ್ಲಾ ಪ್ರಕ್ರಿಯೆಗಳು.
ಎಲ್ಲ?
ಅಂದ್ರೆ ಇದು ವರ್ಕು ಒಂದು ತಿಂಗ್ ಒಂದು ಎರಡು ತಿಂಗಳು ತಗೋತು. ಮತ್ತೆ ಇದನ್ನೆಲ್ಲ ಫೈಲ್ ನ ರೆಡಿ ಮಾಡೋಷ್ಟ್ರೊಳಗೆ ಎರಡು ತಿಂಗಳು ಎರಡೂವರೆ ತಿಂಗಳಲ್ಲಿ ಫೈಲ್ ನ ರೆಡಿ ಮಾಡಿ ಇಟ್ಕೊಂಡಿದೀವಿ. ಈಗ ನಮ್ಮ ಕೆಲಸ ಯಾವ ರೀತಿ ಇದೆ ಅಂತಂದ್ರೆ ಆ, ನಮ್ಗೆ ಈ ಎಸ್ಪೆಷಲಿ ಈ ಸ್ವತ್ತು ನಮ್ಗೆ ರಿಸ್ಕ್ ಅನ್ಸಲ್ಲ.
ಓಕೆ.
Good good. So ಈಗ ಹಾಗಾದ್ರೆ ಇದನ್ ಮಾಡ್ಲಿಕ್ಕೆ ನಿಮ್ ಗ್ರಾಮ ಪಂಚಾಯತಿ ಸಿಬ್ಬಂದಿನ ಹೆಂಗ್ ನಿಯೋಜನೆ ಮಾಡ್ಕೊಂಡ್ರಿ? ಈಗ ಕೆಲವೊಂದ್ ಕಡೆ ಡಾಕ್ಯುಮೆಂಟ್ಸ್ ಸಿಗೋದಿಲ್ಲ, ಆ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗ್ ತಗ್ಸ್ಕೊಂಡ್ರಿ ಇದ್ರಲ್ಲಿ?
ನಾವೀಗ ಏನ್ ಮಾಡೋದು ಅಂತಂದ್ರೆ, ಈಗ ಆಲ್ರೆಡಿ ನಾವು ಹಿಂದೆ ಖಾತೆ ಆಗಿರುವಂತದ್ದು ಕೆಲವೊಂದು ರೆಕಾರ್ಡ್ಸ್ ಗಳು ಎಲ್ಲೆಲ್ಲೋ ಹೊರಗಡೆ ಒಂದು ಗೋಡನ್ ಇತ್ತು, ಅದನ್ನೆಲ್ಲ ತೆಗೆಸ್ಕೊಂಡ ಫಸ್ಟ್. ಅದನ್ನ ನಾವೇನ್ ಮಾಡ್ದೋ, ಫೈಲ್ಗೆ ನಂಬರ್ ಕೊಟ್ಕೊಂಡು ಫಸ್ಟ್ ಖಾತೆ ನಂಬರ್ನ ಫೈಲ್ ಕೊಟ್ಕೊಂಡು, ಮತ್ತೆ ನಮ್ಮ ಹತ್ರ ಇರುವಂತದನ್ನ ಅದ್ರ ಮೇಲ್ಗಡೆ ಫೈಲ್ ನಂಬರ್ ಮಾಡ್ಕೊಂಡು ಏನಿದೆ ಈಗ ಸಂಪೂರ್ಣವಾಗಿ ಎಲ್ಲಾ ಫೈಲ್ನು ಆ ಫೈಲ್ ನಂಬರ್ ಕೊಟ್ಕೊಂಡು ಹೋಯ್ದು ಖಾತೆ ವೈಸು ಜೋಡಿಸ್ತಾ ಹೋದು, ಮತ್ತೆ ವೆರಿಫೈ ಮಾಡ್ದೋ. ಮತ್ತೆ ಕೆಲವೊಂದು ಸಾರ್ವಜನಿಕರಿಗೆ ನಾವೇನ್ ಮಾಡ್ದೋ, ನಿಮ್ಮ ಹತ್ರ ಇರುವಂತ ಜೆರಾಕ್ಸ್ ರೆಕಾರ್ಡ್ ಕೊಡಿ ಅಂತ ಕೇಳ್ಕೊಂಡಿದೀವಿ. ಅವ್ರು ಕೆಲವರೆಲ್ಲ ತಂದು ಕೊಟ್ಟಿದ್ದಾರೆ. ಅದನ್ನೆಲ್ಲ ರೆಕಾರ್ಡ್ ನ ರೆಕಾರ್ಡ್ ಮಾಡ್ತಾ ಹೋದಾಗ ಅವ್ರಿಗೂ ಖುಷಿ ಆಯ್ತು. ಕೆಲವರೆಲ್ಲ ನೇರವಾಗಿ ತಂದು ಕೊಡ್ತಾ ಇದ್ದಾರೆ ಮೇಡಮ್. ಈಗಲೂ ಕೆಲವೊಂದು ಫೈಲ್ಗಳನ್ನ ಮಿಸ್ ಆಗಿರುವಂತದ್ದು ಅದನ್ನೆಲ್ಲ ಅಪ್ಡೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಪ್ಡೇಷನ್ ಮಾಡ್ತಾ ಇರ್ತೀರ. Okay, good.
ಈಗ ಶೇಕಡ ಏಟ್ ಸೆವೆಂಟಿ ಪರ್ಸೆಂಟ್ ಆಗಿದೆ ಮೇಡಮ್ ಈಗ ಆಲ್ರೆಡಿ.
ಎಲ್ಲದನ್ನು ಆಗಿದೆ. ಯಾರ್ಯಾರು ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರೋ ಯಾವ್ಯಾವ ಸಿಬ್ಬಂದಿಗೆ ಯಾವ್ಯಾವ ತರ ಕೆಲಸನ ಹಂಚಿಕೆ ಮಾಡಿದ್ರಿ ಇದ್ರಲ್ಲಿ?
ಫಸ್ಟ್ ನಾವು ಏನ್ ಮಾಡೋದಂದ್ರೆ ಬಿಲ್ ಕಲೆಕ್ಟರ್ಗೆ ಡಿವೈಡ್ ಮಾಡ್ದೋ. ಫಸ್ಟ್ ನಾವ್ ಏನ್ ನಮ್ಮಲ್ಲಿ ಮೇನ್ ಆಗಿ ಮೇಡಮ್ ನಮ್ದು ಡಿಮ್ಯಾಂಡ್ ಏನಿದೆ ಮತ್ತೆ ಹೌಸ್ ಲಿಸ್ಟ್ ಏನಿದೆ ಅದನ್ನ ಅಪ್ಡೇಟ್ ಮಾಡ್ಕೊಂಡ ಮೇಡಮ್.
ಓಕೆ.
ನಮ್ಮ ಹೌಸ್ ಲಿಸ್ಟ್ ಏನಿದೆ ಅಂದ್ರೆ ಕರೆಕ್ಟ್ ಆಗಿದೆಯಾ, ಆರ್ಡರ್ ಆಗಿದೆಯಾ, ಮತ್ತೆ ನಮ್ಮ ಯೂನಿಕ್ ಐಡಿನೂ ಮತ್ತೆ ಅಲ್ಲಿ ಇರೋ ಹೌಸ್ ಲಿಸ್ಟ್ ಮತ್ತೆ ಈ ಸೊತ್ತಾಗಿರೋದು, ಇವು ಮೂರುನು ಈ ಸೊತ್ತಲ್ಲಿ ಒಂದು ಪ್ರಿಂಟ್ ಬರುತ್ತೆ ಮೇಡಮ್ ಪಿ ಡಿ ಒ ಲಾಗಿನಲ್ಲಿ. ಏನಂದ್ರೆ ರಿಜಿಸ್ಟರ್ ರಿಜಿಸ್ಟರ್ ಫಾರ್ಮ್ ಅಂತ. ಅದನ್ನ ಓಪನ್ ಮಾಡ್ಕೊಂಡ್ರೆ ಈ ಸೊತ್ತಲ್ಲಿ ಎಷ್ಟು ಆಗಿದೆ ಅಂತ ಬರುತ್ತೆ ನಮ್ಮ ಮಾಹಿತಿ. ಅದನ್ನ ಫಸ್ಟ್ ಪ್ರಿಂಟ್ ತಗೊಂಡು ಅಲ್ಲದನ್ನ ಕರೆಕ್ಟ್ ಟ್ಯಾಲಿ ಮಾಡ್ಕೊಂಡು ನಾವು ಫಸ್ಟ್ ನಮ್ಮ ರಿಜಿಸ್ಟರ್ ಕ್ಲಿಯರ್ ಮಾಡ್ಕೊಂಡು ನಾವು.